ಮನೆ ಅನ್ನುವುದು ಕೇವಲ ಗೋಡೆಗಳಲ್ಲ, ಬೆಳಗಿನ ಮೌನ. ಬೆಂಗಳೂರಿನ ಉತ್ತರ ಭಾಗದ ಒಂದು ಅಪಾರ್ಟ್ಮೆಂಟ್, ಏಳನೇ ಮಹಡಿ. ಬೆಳಗ್ಗೆ ಆರು ಗಂಟೆಗೆ ಅಲಾರಾಂ ಹೊಡೆಯುತ್ತಿತ್ತು. ಶ್ರೇಯಾ ಅಲಾರಾಂ ಆಫ್ ಮಾಡಿ ಹಾಸಿಗೆಯಿಂದ ನಿಧಾನವಾಗಿ ಎದ್ದಳು. ಪಕ್ಕದಲ್ಲೇ ಮಲಗಿದ ರಘು ಇನ್ನೂ ಕಣ್ಣು ತೆಗೆಯಲಿಲ್ಲ. ಅವನ ಮುಖದಲ್ಲಿ ನಿದ್ರೆಯಲ್ಲೂ ಒಂದು ದಣಿವು ಕಾಣುತ್ತಿತ್ತು. ಐದು ವರ್ಷಗಳ ಹಿಂದೆ ಇದೇ ಮುಖದಲ್ಲಿ ಎಷ್ಟೊಂದು ಉತ್ಸಾಹ ಇತ್ತು ಎಂದು ಶ್ರೇಯಾ ಅವನ ಮುಖ ನೋಡಿ ಯೋಚಿಸಿದಳು. ಅಡುಗೆ ಮನೆಯಲ್ಲಿ ಗ್ಯಾಸ್ ಹೊತ್ತಿಸಿದಾಗಲೇ ಅವಳ ದಿನ ಆರಂಭವಾಗುತ್ತಿತ್ತು. ಕಾಫಿ ಪುಡಿ, ಹಾಲು, ಲಂಚ್ ಬಾಕ್ಸ್, ಮಕ್ಕಳ ಟಿಫಿನ್ ಎಲ್ಲವೂ ಅವಳ ಜವಾಬ್ದಾರಿ ಆಗಿ ಹೋಗಿದವು. ಮಗಳಾದ ನಿಹಾರಿಕಾ ಹತ್ತು ವರ್ಷದವಳು, ಮಗ ಆದಿತ್ಯ ಆರು ವರ್ಷದವನು. ಇಬ್ಬರಿಗೂ ಬೇರೆ ಬೇರೆ ಶಾಲೆ, ಬೇರೆ ಬೇರೆ ಸಮಯ. ಅಮ್ಮ ಎಂದು ನಿದ್ರೆಯಲ್ಲಿ ಕೂಗಿದ ಆದಿತ್ಯ. ಶ್ರೇಯಾ ಓಡಿ ಹೋಗಿ ಅವನನ್ನು ಮುದ್ದಿಸಿದಳು. ಇಲ್ಲಿದ್ದೀನಿ ಕಣೋ ಅಂತ ಮಗನಿಗೆ ಹೇಳುತ್ತಾಳೆ. ಅವಳ ಬದುಕು ಹೀಗೆ, ಎಲ್ಲರಿಗೂ ಚೆನ್ನಾಗಿ ನೋಡಿಕೊಳ್ಳುವುದು, ಎಲ್ಲರಿಗೂ ಸಮಯ ಕೊಡುವುದು. ಆದರೆ ತನಗೆ ಮಾತ್ರ ಅವಳಿಗೆ ಸ್ವಲ್ಪವೂ ಸಮಯವಿರುತ್ತಿರಲಿಲ್ಲ. ಒಮ್ಮೆ ಅವಳಿಗೂ ತುಂಬ ಕನಸುಗಳಿದ್ದವು. ಶ್ರೇಯಾ ಒಳ್ಳೆಯ ಆರ್ಕಿಟೆಕ್ಟ್ ಆಗಬೇಕೆಂದು ಕನಸು. ಕಾಲೇಜ್ನಲ್ಲಿ ಟಾಪರ್, ಡ್ರಾಯಿಂಗ್, ಡಿಸೈನ್ ಅವಳ ಪ್ರಪಂಚವೇ ಅದು ಆಗಿತ್ತು. ಮದುವೆ ಆದಾಗ ರಘು ಹೇಳಿದ್ದ, ನಿನ್ನ ಕೆಲಸ ಬಿಡಬೇಡ, ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಅವಳು ನಂಬಿದಳು. ಆದರೆ ನಿಹಾರಿಕಾ ಹುಟ್ಟಿದ ಮೇಲೆ ಸ್ವಲ್ಪ ದಿನ ಬ್ರೇಕ್ ಆಯಿತು. ಆ ಸ್ವಲ್ಪ ದಿನಗಳು ವರ್ಷಗಳಾದವು. ಇಂದು ಅವಳ ಡ್ರಾಯಿಂಗ್ ಫೈಲ್ಗಳು ಕಪಾಟಿನೊಳಗೆ ಮೌನವಾಗಿ ಮಲಗಿದವು. ರಘು ಒಂದು I T ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದನು. ಸಂಬಳ ಚೆನ್ನಾಗಿತ್ತು, ಆದರೆ ಕೆಲಸ ಅವನನ್ನು ನಿಧಾನವಾಗಿ ನುಂಗುತ್ತಿತ್ತು. ಬೆಳಗ್ಗೆ ಮನೆ ಬಿಟ್ಟು ರಾತ್ರಿ ವಾಪಸ್ ಬಂದಾಗಲೂ ಲ್ಯಾಪ್ಟಾಪ್ ಹಿಡಿದು ಕೂರುತ್ತಿದ್ದನು. ಮನೆಯಲ್ಲಿ ಮಕ್ಕಳ ನಗು ಕೇಳಿಸುವುದಕ್ಕಿಂತ ಅವನ ಇಮೇಲ್ ನೋಟಿಫಿಕೇಶನ್ ಹೆಚ್ಚು ಕೇಳಿಸುತ್ತಿತ್ತು. ಒಂದು ದಿನ ನಿಹಾರಿಕಾ ಕೇಳಿದಳು, ಅಪ್ಪ, ನೀನು ನನ್ನ ಡಾನ್ಸ್ ಪ್ರೋಗ್ರಾಮ್ಗೆ ಬರ್ತೀಯಾ ಅಂತ ಕೇಳುತ್ತಾಳೆ. ರಘು ಕ್ಷಣಕಾಲ ಯೋಚಿಸಿ, ಮಗಳೇ, ನನಗೆ ಸಮಯ ಸಿಕ್ಕರೆ ನಾನು ಖಂಡಿತವಾಗಿಯೂ ಬರ್ತೀನಿ ಪುಟ್ಟ, ನಾನು ಬರದಿದ್ದರೆ ನೀನು ಕೋಪ ಮಾಡಿಕೊಳ್ಳಬೇಡ ಅಂತ ಹೇಳುತ್ತಾನೆ. ಅವಳು ಆ ಉತ್ತರದ ಅರ್ಥ ತಿಳಿದಿದ್ದಳು. ಒಡೆದ ಮಾತುಗಳು. ಒಂದು ಭಾನುವಾರ ಎಲ್ಲರೂ ಮನೆಯಲ್ಲಿದ್ದರು. ಶ್ರೇಯಾ ಧೈರ್ಯ ಮಾಡಿ ಹೇಳಿದಳು, ನಾನು ಮತ್ತೆ ಕೆಲಸ ಶುರು ಮಾಡಬೇಕು ಅಂತ ಯೋಚಿಸ್ತಿದ್ದೀನಿ ಅಂತ ಗಂಡನಿಗೆ ಹೇಳುತ್ತಾಳೆ. ರಘು ಅವಳ ಮಾತು ಕೇಳಿ ಅವಳಿಗೆ ಅಚ್ಚರಿಯಿಂದ ನೋಡಿ ಹೇಳಿದ್ದ, ಏನಿದ್ದಕ್ಕಿದ್ದಂತೆ ನಿನಗೆ ಕೆಲಸ ಮಾಡುವ ಯೋಚನೆ ಬಂತು? ಇದೀಗಲೇ ಮಕ್ಕಳ ಹೊಣೆ ತುಂಬ ಇದೆ, ನೀನು ಕೆಲಸಕ್ಕೆ ಹೋದರೆ ಅವರನ್ನು ಯಾರು ನೋಡಿಕೊಳ್ಳುತ್ತಾರೆ ಅಂತ ರಘು ಹೇಳುತ್ತಾನೆ. ಮಕ್ಕಳನ್ನು ಇಬ್ಬರು ನೋಡಿಕೊಳ್ಳೋಣ, ಮತ್ತು ನಾನು ಅವರಿಗೋಸ್ಕರವೇ ಜಾಬ್ ಮಾಡುತ್ತೇನೆ. ಅವರು ನನ್ನನ್ನು ಕೆಲಸ ಮಾಡುವ ತಾಯಿಯಾಗಿ ನೋಡಬೇಕೇ ಹೊರತು ಒಂದು ಹೌಸ್ ವೈಫ್ ಆಗಲ್ಲ. ಮುಂದೆ ನಮ್ಮ ಮಕ್ಕಳು ನಮ್ಮ ಹಾಗೆ ಆಗುತ್ತಾರೆ ಅಂತ ಹೇಳುತ್ತಾಳೆ. ಅವಳ ಮಾತು ಕೇಳಿ ರಘು ಸ್ವಲ್ಪ ಕಿರಿಕಿರಿಯಾಗಿ ಹೇಳಿದ್ದ, ನಿನ್ನ ಕೆಲಸದ ಅವಶ್ಯಕತೆ ಇಲ್ಲ, ನಾನು ಸಂಪಾದಿಸುತ್ತಿದ್ದೀನಲ್ಲ ಅಂತ ಕೋಪದಲ್ಲಿ ಹೇಳುತ್ತಾನೆ. ಆ ಮಾತು ಶ್ರೇಯಾಳ ಮನಸ್ಸನ್ನು ನೋಯಿಸಿತ್ತು. ಇದು ಹಣದ ವಿಚಾರ ಅಲ್ಲ, ಇದು ನನ್ನ ಅಸ್ತಿತ್ವದ ವಿಚಾರ ಅಂತ ಹೇಳುತ್ತಾಳೆ. ಸ್ವಲ್ಪ ದಿನ ಇಬ್ಬರು ಮೌನವಾಗಿದ್ದರು. ಆ ಮೌನವೇ ಜಗಳಕ್ಕಿಂತ ಹೆಚ್ಚು ಭಾರವಾಗಿತ್ತು. ಒಂದು ವಾರದ ನಂತರ ಶ್ರೇಯಾ ಮಕ್ಕಳನ್ನು ಕರೆದುಕೊಂಡು ತನ್ನ ತಾಯಿಯ ಮನೆಗೆ ಹೋದಳು. ಅವಳ ತಾಯಿ ಲಕ್ಷ್ಮಮ್ಮ ಹಳೆಯ ಕಾಲದ ಹೆಣ್ಣು, ಆದರೆ ಗಟ್ಟಿಯಾದ ಮನಸ್ಸು. ಶ್ರೇಯಾ ತನ್ನ ಒಳಗಿದ್ದ ಎಲ್ಲವನ್ನು ತಾಯಿ ಹತ್ರ ಹೇಳಿಕೊಂಡಳು. ಲಕ್ಷ್ಮಮ್ಮ ಹೇಳಿದರು, ಮನೆ ಅನ್ನುವುದು ತ್ಯಾಗ ಮಾತ್ರ ಅಲ್ಲ, ಹೆಣ್ಣು ತನ್ನನ್ನು ಕಳೆದುಕೊಂಡು ಕಟ್ಟಿದ ಮನೆ. ತನ್ನ ಕನಸುಗಳಿಗಾಗಿ ಪ್ರಯತ್ನಿಸಬೇಕು, ಆದರೆ ತನ್ನ ಕನಸುಗಳ ಸಲುವಾಗಿ ಹೋರಾಡದೆ ಸುಮ್ಮನೆ ಇರಬಾರದು. ಇದೇ ನನ್ನ ಹಣೆಬರಹ ಅಂತ ಹೇಳಿಕೊಂಡು ತನ್ನ ಕನಸುಗಳಿಗಾಗಿ ಪ್ರಯತ್ನಿಸಬೇಕು ಅಂತ ಹೇಳುತ್ತಾಳೆ. ಆ ಮಾತು ಶ್ರೇಯಾಳ ಒಳಗೆ ಆಳವಾಗಿ ಇಳಿದಿತ್ತು. ಒಂದು ಸಣ್ಣ ಅವಕಾಶ. ತಾಯಿಯ ಮನೆ ಹತ್ತಿರ ಒಂದು ಆರ್ಕಿಟೆಕ್ಟ್ ಆಫೀಸ್. ಶ್ರೇಯಾಳ ಹಳೆಯ ಕಾಲೇಜು ಸ್ನೇಹಿತೆ ಅಲ್ಲೇ ಕೆಲಸ ಮಾಡುತ್ತಿದ್ದಳು. ಅವಳು ತನ್ನ ಫ್ರೆಂಡ್ಗೆ ಭೇಟಿಯಾದಾಗ ಅವಳು ಹೇಳಿದಳು, ನೀನು ಫ್ರೀಲ್ಯಾನ್ಸ್ ಮಾಡಬಹುದಲ್ಲ ಎಂದು ಆಕೆಯ ಸಲಹೆ ಕೊಟ್ಟಳು. ಶ್ರೇಯಾ ಮೊದಲ ಬಾರಿಗೆ ಮತ್ತೆ ಪೆನ್ಸಿಲ್ ಹಿಡಿದಳು. ಕೈ ಸ್ವಲ್ಪ ಕಂಪಿಸಿದರೂ ಹೃದಯ ಖುಷಿಯಿಂದ ತುಂಬಿತ್ತು. ಒಂದು ಚಿಕ್ಕ ಪ್ರಾಜೆಕ್ಟ್, ನಂತರ ಇನ್ನೊಂದು. ಅವಳೊಳಗಿನ ಆತ್ಮಬಲ ಮತ್ತೆ ಎದ್ದು ನಿಂತಿತ್ತು. ಇದಕ್ಕೂ ಮಧ್ಯ ರಘುವಿನ ಕಂಪನಿಯಲ್ಲಿ ಲೇ ಆಫ್ ಸುದ್ದಿ ಹರಡಿತ್ತು. ಒಂದು ಸಂಜೆ ಅವನು ಮನೆಗೆ ಬೇಗ ಬಂದು ತುಂಬ ಚಿಂತೆಯಲ್ಲಿ ಇದ್ದ, ನನ್ನ ಕೆಲಸ ಹೋಗಬಹುದು ಎಂದು. ಆ ಮಾತು ಅವನ ಜೀವನದ ಮೊದಲ ಸೋಲಾಯಿತು. ಆ ರಾತ್ರಿ ಅವನು ನಿದ್ರೆನೇ ಮಾಡಲಿಲ್ಲ. ಶ್ರೇಯಾ ಅವನ ಪಕ್ಕದಲ್ಲಿ ಕೂತು ಹೇಳಿದಳು, ನಾವು ಒಟ್ಟಿಗಿದ್ದೀವಿ, ನಿಮಗೆ ಇನ್ನೊಂದು ಕೆಲಸ ಸಿಗುವವರೆಗೆ ನಾನು ಮನೆ ನೋಡಿಕೊಳ್ಳುತ್ತೇನೆ, ಈಗ ನಾನು ಕೆಲಸ ಮಾಡುತ್ತಿದ್ದೇನೆ ಅಂತ ಶ್ರೇಯಾ ಗಂಡನಿಗೆ ಧೈರ್ಯ ತುಂಬುತ್ತಾಳೆ. ಅವಳ ಆ ಮಾತು ಅವನ ಕಣ್ಣಲ್ಲಿ ನೀರು ತಂದಿತ್ತು. ಕೆಲವೇ ದಿನಗಳಲ್ಲಿ ರಘು ಕೆಲಸ ಕಳೆದುಕೊಂಡ. ಮೊದಲ ಬಾರಿ ಅವನು ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋದ. ಅಡುಗೆ ಮಾಡಲು ಪ್ರಯತ್ನಿಸಿದ್ದ. ಮನೆಯ ಕೆಲಸ ಎಷ್ಟು ಕಷ್ಟ ಅನ್ನುವುದು ಅವನಿಗೆ ಅರ್ಥ ಆಯಿತು. ನೀನು ಇಷ್ಟು ವರ್ಷ ಇದನ್ನೆಲ್ಲ ಹೇಗೆ ಮಾಡಿದೆ ಎಂದು ಅವನು ಹೆಂಡತಿಗೆ ಕೇಳಿದ್ದ. ಶ್ರೇಯಾ ನಗುತ್ತಾ ಹೇಳಿದಳು, ಮೌನವಾಗಿ ಮಾಡಿದೆ ಎಂದಳು. ಶ್ರೇಯಾಳ ಫ್ರೀಲ್ಯಾನ್ಸ್ ಕೆಲಸ ಹೆಚ್ಚಾಯಿತು. ರಘು ಹೊಸ ಕೌಶಲ್ಯ ಕಲಿಯಲು ಶುರು ಮಾಡಿದ್ದ. ಮಕ್ಕಳು ಇಬ್ಬರನ್ನು ಕೆಲಸದಲ್ಲಿ ನೋಡುತ್ತಿದ್ದರು. ನಿಹಾರಿಕಾ ಒಮ್ಮೆ ಹೇಳಿದಳು, ನಮ್ಮ ಮನೆ ಈಗ ಬೇರೆ ತರಹ ಇದೆ, ಚೆನ್ನಾಗಿದೆ ಅಂತ ಹೇಳುತ್ತಾಳೆ. ಆ ಮಾತು ತಂದೆ ತಾಯಿ ಇಬ್ಬರಿಗೂ ಒಂದು ಉಡುಗೊರೆಯ ಹಾಗೆ ಕಂಡಿತ್ತು. ಹೊಸ ಮನೆ, ಹೊಸ ಅರ್ಥ. ಒಂದು ವರ್ಷದ ನಂತರ ಶ್ರೇಯಾ ಮತ್ತು ರಘು ಒಟ್ಟಿಗೆ ಒಂದು ಸಣ್ಣ ಡಿಸೈನ್ ಸ್ಟುಡಿಯೋ ಆರಂಭಿಸಿದರು.
ರಘು ಮ್ಯಾನೇಜ್ಮೆಂಟ್ ನೋಡಿಕೊಂಡ, ಶ್ರೇಯಾ ಡಿಸೈನ್. ಅದು ದೊಡ್ಡ ಯಶಸ್ಸು ಅಲ್ಲ, ಆದರೆ ಅದು ಅವರದೇ ಕನಸು ಆಗಿತ್ತು. ಒಂದು ಸಂಜೆ ಬಾಲ್ಕನಿಯಲ್ಲಿ ನಿಂತು ಶ್ರೇಯಾ ಯೋಚಿಸಿದಳು. ಮನೆ ಅನ್ನುವುದು ಕೇವಲ ಗೋಡೆಗಳಲ್ಲ, ಅದು ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸು ಇರಬೇಕು ಮತ್ತು ಪರಸ್ಪರರ ಕನಸುಗಳಿಗೆ ಸಪೋರ್ಟ್ ಮಾಡಬೇಕು. ಆವಾಗಲೇ ಜೀವನದ ಪಯಣ ಸುಂದರವಾಗಿ ಸಾಗುತ್ತದೆ ಅಂತ ಹೇಳುತ್ತಾಳೆ. ರಘು ಪಕ್ಕದಲ್ಲಿ ನಿಂತು ಹೇಳುತ್ತಾನೆ, ನನ್ನ ತಪ್ಪು ತಿದ್ದಿದ್ದಕ್ಕೆ ನಿನಗೆ ತುಂಬ ಧನ್ಯವಾದಗಳು ಅಂತ ಹೇಳುತ್ತಾನೆ. ಶ್ರೇಯಾ ನಕ್ಕು ಹೇಳುತ್ತಾಳೆ, ಹೇಳಿದರೆ ಕೇಳುವ ಮನಸ್ಸು ಇರಬೇಕು, ಆ ಮನಸ್ಸು ನಿಮ್ಮಲ್ಲಿದೆ. ಅದಕ್ಕೆ ನಾವು ಇಂದು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷವಾಗಿದ್ದೇವೆ ಅಂತ ಹೇಳುತ್ತಾಳೆ. ಮಕ್ಕಳು ಒಳಗಿನಿಂದ ನಗುತ್ತಾ ಅಪ್ಪ ಅಮ್ಮನ ಹತ್ರ ಓಡಿ ಬಂದರು. ಆ ಮನೆ ಈಗ ನಿಜವಾದ ಮನೆಯಾಗಿತ್ತು. ಈ ಕತೆ ಹೇಳುವುದೇನೆಂದರೆ, ಆಧುನಿಕ ಜೀವನದಲ್ಲಿ ಸಂಸಾರ ಉಳಿಯಬೇಕಾದರೆ ತ್ಯಾಗ ಒಬ್ಬರದಾಗಿರಬಾರದು. ಕನಸುಗಳು ಹಂಚಿಕೊಂಡಾಗ ಮಾತ್ರ ಸಂಬಂಧಗಳು ಉಳಿಯುತ್ತವೆ ಮತ್ತು ಯಾವ ವಯಸ್ಸಿನಲ್ಲಾದರೂ ಹೊಸ ಆರಂಭ ಸಾಧ್ಯ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.